ಫುಲ್ ಖುಷಿ ಆಗ್ಬಿಟ್ಟಿದ್ನ, ಅತ್ತಿಗೆನ ನೋಡುವಂಥ ಹುರುಪ್ನಾಗಿದ್ನ.
ಹದಿನೆಂಟು ವರ್ಷ ಕಾಲದ ಮನೆ ಇದು.
ಹದಿನೆಂಟು.
ಇವಾಗ ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ತೀನಿ ನೋಡ್ರಿ. ಇವಾಗ ನಮ್ಮಣ್ಣ ಭಾಳ ವೇಟ್ ಮಾಡತ್ತಿದ್ರು ಅತ್ತಿಗೆನ ನೋಡೋದಕ್ಕೆ, ಅದ್ರ ಸಲ ಅಂತಂದು ನಮಗೂ ಕೂಡ ತಿಳಿಸ್ರಿ. ಎಲ್ಲಾನು ದಂಡಿ.
ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to A P G vlogs. So ಇವಾಗ ನಾವು ನಮ್ಮ ದೊಡ್ಡಮ್ಮರ ಮನೆಗೆ ಹೊಂಟಿದ್ದೀವಿ. ಎಲ್ಲರೂ ಇವಾಗಷ್ಟು ರೆಸ್ಟ್ ಮಾಡಿ ಆಮೇಲೆ ಇವಾಗ ಮನೆಗೆ ಹೊಂಟೀವಿ. ಆಮೇಲೆ ಆರತಿ ಕೊಡೋ ಫಂಕ್ಷನು ಎಲ್ಲ ಇನ್ಮ್ಯಾಗ ಸ್ಟಾರ್ಟ್ ಆಗ್ತಾವು. ಸೊ ನಮ್ಮ ಡ್ರೈವಿಂಗ್ ಒಳಗೆ ಬ್ಯುಸಿ ಆದ್ರೆ ಇಲ್ಲ ಅಂದ್ರೆ ಮಾತಾಡ್ತಿದ್ರು, ಏನಾದ್ರು ಕಂಟೆಂಟ್ ಹೇಳ್ತಿದ್ರು, ಡ್ರೈವಿಂಗ್ ಇರಲಿಲ್ಲ ಅಂದ್ರೆ. ಸೊ ಹಿಂದೆ ನಮ್ಮ ತಂಗಿ, ನಮ್ಮ ಅಂಟಿ, ಆಮೇಲೆ ನಮ್ಮ ಮಮ್ಮಿ ಕಾಣಿಸತ್ತಿಲ್ಲ. ಹಾಂ, ಮಮ್ಮಿ, ಆಮೇಲೆ ಸಿಂಚು, ನಮ್ಮ ಪೃಥು.
ಸೊ ಪಟ್ ಪಟ್ ರೆಡಿಯಾಗಿ ನಮ್ಮಣ್ಣ ಕಾರ್ ತೊಗೊಂಬಂದಿದ್ರು. ಇನ್ನೇನು ಮನೆ ಕಡೆ ಹೋಗ್ಬೇಕು. ಆಫ್ಟರ್ ಲಾಂಗ್ ಟೈಮ್ ದೊಡ್ಡಪ್ಪ ದೊಡ್ಡಮ್ಮನ ಮೀಟ್ ಮಾಡಾಕತ್ತೀವಿ. ನಮ್ಮ ಪೃಥ್ವಿನೂ ಕೂಡ ಫಸ್ಟ್ ಟೈಮ್ ಅವ್ರ ಅಜ್ಜ ಅಜ್ಜಿನ ಮೀಟ್ ಮಾಡಾಕತ್ತಾರ. ಸೊ ಮಂಗಳೂರಲ್ಲಿ ಇರುವಂಥ ಮನೆಯ ಗೃಹ ಪ್ರವೇಶಕ್ಕಾಗಿ ನಾವು ಫಂಕ್ಷನಿಗೆ ಬಂದಿದ್ವಿ. ಸೊ ಇಲ್ಲಿ ರೂಮ್ ಮಾಡಿ ಇದ್ವಿ. ಈ ಕಡೆಯಿಂದ ಮನೆಗೆ ಹೋಗ್ಬೇಕು. ನಮ್ಮಣ್ಣ ಏನೈತಿ ಕೃಷ್ಣನ ಪರಮ ಭಕ್ತ, ಅದ್ರ ಸಲುವಾಗಿ ಕೃಷ್ಣನ ಒಂದು ಕ್ಯೂಟ್ ವಿಗ್ರಹ, ಆಮೇಲೆ ಕೃಷ್ಣನ ಸ್ಟಿಕ್ಕರ್ಸ್ ಎಲ್ಲನೂ ಕೂಡ ಸಖತ್ತಾಗಿ ಡೆಕೋರ್ ಮಾಡಿದ್ದ ಕಾರ್ ಒಳಗೆ. ಅವನ್ನೆಲ್ಲನೂ ಬ್ಯೂಟಿಫುಲ್ ಆಗಿ ನೇಚರ್ ಜೊತೆನ ಕ್ಯಾಪ್ಚರ್ ಮಾಡಿ.
ಈಗ ಏ ಗೌಡ್ರ ಗೌಡ್ರ ಏನ್ರಿ ಗೌಡ್ರ?
ನಮ್ಮ ಪೃಥ್ವಿನ ನೋಡಿ ಫುಲ್ ಖುಷಿ ಆಗ್ಬಿಟ್ಟಿದ್ರ. ನಾನು ಕೂಡ ನನ್ನ ಚಿಕ್ಕ ವಯಸ್ಸಲ್ಲಿ ಹೋಗ್ತಿದ್ದಂಥ ಸಾಲಿನೆಲ್ಲ ಹೋಗಿ ನೋಡ್ಕೊಂಬಂದೆ. ಆಮೇಲೆ ಈ ಕಡೆ ಬಂದು ದಂಡಿ ಕಟ್ಟಬೇಕಿತ್ತು, ಇವತ್ತು ಆರತಿ ಕೊಡೋ ಫಂಕ್ಷನ್ ಅಲ್ಲ.
अभी मजा आएगा ना भिड़ो।
ನಮ್ಮ ಅಣ್ಣ ಅಂತೂ ಪೂರ್ತಿ ಫುಲ್ ಬ್ಲಶ್ ಆಗಾಕತ್ತಿದ್ನ, ಫುಲ್ ನಾಚ್ಕೊಳಕತ್ತಿದ್ನ. ಅವ್ನ ಹೆಂಡತಿಗೆ ದಂಡಿ ಕಟ್ಟಾಕತ್ತೀವಿ, ಆರತಿ ಕೊಡಕ್ಕೆ ಹೋಗಾಕತ್ತೀವಿ, ಹಂಗ ಹಿಂಗಂತೆಲ್ಲ ಸಂಪ್ರದಾಯನ ಹೇಳ್ಕೊತ ಹೋದ್ರ ಅವಂಗ ಫುಲ್ ಫಿದಾ ಆಗಾಕತ್ತಿದ್ನ, ಫುಲ್ ಬ್ಲಶ್ ಆಗಾಕತ್ತಿದ್ನ. ಸೊ ಅವನು ಕೂಡ ನಮ್ಮ ಜೊತೆ ಬರ್ತಾನಲ್ಲ ಇವತ್ತು, ಫುಲ್ ಖುಷಿ ಆಗ್ಬಿಟ್ಟಿದ್ನ, ಅತ್ತಿಗೆನ ನೋಡುವಂಥ ಹುರುಪ್ನಾಗಿದ್ನ. ಸೊ ನಾನು ನಮ್ಮ ಮಮ್ಮಿ ಕೂಡಿ ದಂಡಿನ ಕಟ್ಟಿದ್ವಿ. ಇವಾಗ ನಮ್ಮ ದೊಡ್ಡಪ್ಪನ ಮಾತಾಡ್ಸುಂಬರ್ರಿ.
ಹೌದನ?
ನಮ್ ದೊಡ್ಡಪ್ಪ ನಮ್ ಪೃಥ್ವಿನ ನೋಡ್ಕೋತಾರಂತ್ರಿ. ದೊಡ್ಡಪ್ಪ ನಮ್ ಪೃಥ್ವಿ ನೋಡ್ಕೋತಿ.
ಎಸ್, ಕೇಳಂಗಿಲ್ಲ. ನಾನಕ್ರ ಎಲ್ಲ ಕೆಲಸ ಬಿಟ್ಟು ನೋಡ್ಕೊಂತ ಆರಾಮ ಇದನ್ ಮಾಡ್ಬಿಡ್ತೀವಿ ನಾವು.
ಟೈಮ್ ಪಾಸ್, ಪೃಥ್ವಿ ನೋಡ್ಕೊತ ಟೈಮ್ ಪಾಸ್ ಮಾಡ್ಬಿಡು.
ಟೈಮ್ ಪಾಸ್ ಮಾಡ್ಬಿಡ್ತೀವಿ, ಸಾಕಿನ್ನ ದುಡಿದು ಇನ್ನೇನ್ ಬೇಕು ದುಡಿದು, ಹೌದಲ್ಲ?
ಹಾ ಸಾಕು. ಹಾ,
ಆರಾಮ ಯಾಕೋ ಗೌಡ್ರ?
ಗೌಡ್ ನಿದ್ದೆ ಹೊಡ್ಯಾಕತ್ತಾನ ಈಗ ಆರಾಮ್ಸೆ.
ಗೌಡ್ರು ನಿದ್ದೆ ಹೊಡಿತಾರ.
ಫುಲ್ ಪ್ರಿಪ್ರೇಷನ್ ಮಾಡಕತ್ ಬಿಟ್ಟಾರ ಹೊಸ ಮನಿ ಓಪನಿಂಗಿಗೆ.
ಹ್ಮ್.
ಸೊ ನಾಳೆ ನಿಮ್ಗೆ ತೋರಿಸ್ತೀನಿ ಹೊಸ ಮನಿ ಓಪನಿಂಗ್ ಯಾವ ತರ ಇರ್ತೈತೆ ಅಂತಂದ.
ಇದು ಹದಿನೆಂಟು ವರ್ಷ ಕಾಲದ ಮನೆ ಇದು.
ಹದಿನೆಂಟು ವರ್ಷ ಕಾದು ಆ, ಕನಸ್ ಕಟ್ಟಿ ಮಾಡಿರುವಂತ ಮನೆ. ಸೊ ನಾಳೆ ತೋರಿಸ್ತೇವೆ ನಿಮಗೆ.
ಏ, ಇದು ಇಲ್ಲಿ ಇದ್ದಿದ್ದು ಹದಿನೆಂಟು ವರ್ಷ. ಹ್ಮ್.
ಹಾ, ಈ ಮನೆಯಲ್ಲಿ ಇದ್ದಿದ್ದು ಹದಿನೆಂಟು ವರ್ಷ. ಇವಾಗ ಹೊಸ ಮನೆ ಮಾಡಿದಾರ. ಆ ಒಂದ ಓಪನಿಂಗಿಗೆ ನಾವು ಕೂಡ ಬಂದಿದ್ದೇವೆ. ನಮ್ ದೊಡ್ಡಪ್ಪರ ಮನೆ ತೋರಿಸ್ತೇವೆ ನಿಮಗೆ ನೆಕ್ಸ್ಟ್.
ಆಯ್ತು ಆಯ್ತು ಆಯ್ತು, ಅದಕ್ಕೂ ಐತೆ. ವಿಡಿಯೋ ಮಾಡಿಸ್ತೇನೆ.
ಸೊ ಈವ್ನಿಂಗ್ ಟೈಮ್ ಆರತಿ ಕೊಡೋಕೆ ಪೂರ್ತಿ ಎಲ್ಲರೂ ರೆಡಿ ಆದ್ವಿ. ರೆಡಿ ಆಗಿ ಇನ್ನೇನು ಕಾರ್ ಹತ್ತಬೇಕು. ಅಷ್ಟರೊಳಗೆ ನಮ್ಮ ದೊಡ್ಡಮ್ಮನ ನಿಮಗೆ ಸ್ವಲ್ಪ ಪರಿಚಯ ಮಾಡಿಸ್ಕೊಡ್ತೀನಿ ನೋಡ್ರಿ ಇವಾಗ.
ಇವ್ರು ನಮ್ ದೊಡ್ಡಮ್ಮ.
ಈ ಕಡೆ ಬಂದ್ರೆ ಅವ್ರ ಮಾಮ ಏನೈತಿ ಶ್ರೀ ಕೃಷ್ಣನ ಹೊತ್ಕೊಂಡು ಅಡ್ಡಾಡುವಂಗ ನಮ್ಮ ಅಣ್ಣ ಏನೈತಿ ನಮ್ಮ ಪೃಥ್ವಿನ ಎತ್ಕೊಂಡು ಅಡ್ಡಾಡಕತ್ತಾರ ನೋಡ್ರಿ. ಇವಾಗ ಪೂರ್ತಿ ಅಳಿಯನಿಗೆ ಸೇವೆ ನಡೆದ್ಬಿಟ್ಟೈತಿ ಮಾವನ ಕಡೆ ಇಂತ್ರ. ಪಟ್ಟಂತ ಎಲ್ಲರೂ ರೆಡಿಯಾಗಿ ನಮ್ಮ ಅತ್ತಿಗೆ ಮನೆಗೆ ಬಂದ್ವಿ. ನಮ್ಮಣ್ಣ ಭಾಳ ವೇಟ್ ಮಾಡತ್ತಿದ್ರು ಅತ್ತಿಗೆನ ನೋಡೋದಕ್ಕೆ. ಅದ್ರ ಸಲುವಾಗಿ ಭಾಳ ಕಾಯಿಸ್ಬಾರ್ದು ಅಂತ ಪಟ್ಟಂತ ಒಳಗಡೆ ಬಂದು ನಮ್ಮ ಅತ್ತಿಗೆಗೆ ಏನೈತಿ ರೆಡಿ ಮಾಡಿ ಕರ್ಕೊಂಡು ಹೋಗೋಣ ಅಂತಂದು ಒಳಗಡೆ ಬಂದೆ. ಸೊ ನಾವು ಏನೈತಿ ಸಕ್ಕರೆ ಗೊಂಬೆ ಆಮೇಲೆ ಸಕ್ಕರೆ ಗೊಂಬೆನ ಕೊಡಕ್ಕೆ ಬಂದಿರ್ತೇವಲ್ಲ, ಮದುವೆ ಫಿಕ್ಸ್ ಆದಮೇಲೆ ಮದುಮಗಳಿಗೆ ಗೌರಿ ಹುಣ್ಣಿಮೆ ಮುಂಚೆನ ನಾವು ಸಕ್ಕರೆ ಗೊಂಬೆನ ಕೊಡ್ತೇವೆ ಆರತಿ ಆರತಿ ಜೊತೆ. ಹುಣ್ಣಿಮೆ ದಿನ ಚಂದ್ರನಿಗೆ, ಆಮೇಲೆ ಗೌರಮ್ಮಗ, ಆಮೇಲೆ ದೇವರಿಗೆಲ್ಲ ಬೆಳಗಲಿ ಅಂತಂದು. ಸೊ ನಾವು ಕೂಡ ಅದ್ರ ಜೊತೆ ಏನೈತಿ ಒಂದು ಸೀರೆ ಆಮೇಲೆ ಬ್ಲೌಸ್ ಪೀಸ್ ತೊಗೊಂಬಂದಿರ್ತೇವೆ. ಅವನ್ನೆಲ್ಲನೂ ಕುಂಕುಮ ಹಚ್ಚಿ ಹೂ ಮುಡಿಸಿ ಅದನ್ನು ಕೊಡಬೇಕು. ಇದು ನಮ್ಮ ಕಡೆ ನಡೆಯುವಂಥ ಒಂದು ಸಂಪ್ರದಾಯ. ಇದನ್ನು ಕೂಡ ನಾವು ಇದು ಕೂಡ ನಾವು ಪಾಲಿಸ್ಬೇಕಲ್ಲ, ಅದ್ರ ಸಲುವಾಗಿ ನಾನು ಕೂಡ ಊರಿಂದ ಅಡ್ವಾನ್ಸ್ ಆಗೇ ಬಂದು ಈ ಒಂದು ಸಕ್ಕರೆ ಗೊಂಬೆನ ಆರತಿ ಕೊಡಬೇಕು ಅಂತಂದು ಅತ್ತಿಗೆ ಅವ್ರ ಮನೆಗೆ ಬಂದಿದ್ವಿ. ಸೊ ಈ ಒಂದು ಸಕ್ಕರೆ ಗೊಂಬೆನ ಸಂಪ್ರದಾಯಬದ್ಧವಾಗಿ ನಮ್ಮ ಕಡೆ ಯಾಕೆ ಶಾಸ್ತ್ರ ಈ ಒಂದು ಶಾಸ್ತ್ರ ಮಾಡ್ತಾರಂತ ಹೇಳಿದ್ರೆ, ಮನೆಗೆ ಬರುವಂಥ ಸೊಸೆ ಏನೈತಿ ಸಿಹಿಯಾದ ಗೊಂಬೆಗಳ ಜೊತೆನ ಬರಲಿ, ಸಿಹಿಯಾದ ಒಂದು ಮನಸ್ಸನ್ನು ಜಾಸ್ತಿ ಸಿಹಿಯಾಗಿ ಇಟ್ಕೊಂಡು ಬರಲಿ ನಮ್ಮ ಮನೆ ಜೊ ನಮ್ಮ ಮನೆಗೆ ಅಂತನ್ನೋ ಒಂದು ಇನ್ಫಾರ್ಮೇಷನ್ ನನಗೆ ದೊ ಗೊತ್ತಿದ್ದ ಮಟ್ಟಿಗೆ ಹೇಳಿದೆ ನಾನು. ಸೊ ಈ ಒಂದು ಸಕ್ಕರೆ ಗೊಂಬೆನ ನಾವು ಊರ್ಲಿಂತ್ರನ ತೊಗೊಂಬಂದಿದ್ವಿ. ನಾವು ಗಂಡಿನ ಮನೆಯವ್ರು ಗಂಡಿನ ಕಡೆಯವ್ರು ಆಗ್ತೀವಲ್ಲ, ಅದ್ರ ಸಲುವಾಗಿ ನಾವೇ ತೊಗೊಂಬಂದಿದ್ವಿ. ಸೊ ನಮ್ಮ ಮಮ್ಮಿ ಏನೈತಿ ಪೂರ್ತಿ ಒಂದು ಡಬ್ಬಿ ಒಳಗೆ ಚುರುಮರಿನ ಪೂರ್ತಿ ಹಾಕಿ ಅದ್ರ ಒಳಗಡೆ ಸಕ್ಕರೆ ಗೊಂಬೆನ ಇಟ್ಕೊಂಬಂದಿದ್ರು. ಸೊ ಒಂದು ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ಆದ್ರೆ ಅವು ಮುರ್ಕೊಂಡು ಹೋಗ್ಬಿಡ್ತಿದ್ವು. ಸೊ ಸೇಫಾಗಿ ಅವನ್ನ ತೊಗೊಂಬರ್ಬೇಕು. ಸೊ ಸೇಫಾಗಿ ಅವು ಮುರಿಬಾರ್ದು ಅಂತಂದ್ರೆ ಅವನ್ನ ಚುಮ್ಮರಿ ಒಳಗೆ ಹಿಂಗೆ ಹಾಕಿ ಇಡಬೇಕು. ಸೊ ಫೈನಲಿ ಆಗಿ ನಮ್ಮ ದೊಡ್ಡಮ್ಮ ಆಮೇಲೆ ನಮ್ಮ ಮಮ್ಮಿ ಇಬ್ಬರು ಕೂಡಿ ಪ್ಲೇಟ್ಸ್ ಒಳಗೆ ಅಲಂಕಾರವಾಗಿ ಅವ್ರೊಳಗೆ ಎಲ್ಲ ಚಂದ ಚಂದ ತೇರು, ಆಮೇಲೆ ಗಿಣಿ, ಆಮೇಲೆ ನವಿಲು, ಎಲ್ಲ ಥರ ಥರ ಆದಂಥ ಗೊಂಬೆಗಳನ್ನು ಸಕ್ಕರೆ ಒಂದು ಆಣ ತಗೊಂಡು ಹಿಂಗೆ ಅಚ್ಚೊಳಗೆ ಹಾಕಿ ಮಾಡಿರ್ತಾರೆ. ಸೊ ಫೈನಲಿ ಇದನ್ನೆಲ್ಲಾನು ರೆಡಿ ಮಾಡಿ ಇಟ್ಕೊಂಡೆ. ಈ ಕಡೆ ಹೊರಗಡೆ ಹಾಡು ಹಾಡಕತ್ತಾರ ನೋಡ್ರಿ.
ಕೋಲ ಹೊಡಿ ಹೊತ್ತು ನೀನ್ ಹಿಂದ ಬುಡ ಬಡ್ಕೊಳ. ಏ ಕಟ್ ಮಾಡಿನ. ನಿನಗ ವರಗಳು ಬರಲಿಲ್ಲ, ರೆಡ್ಡರಿಗೆ ನಿನ್ನ ಕೊಡಲೇನ ಕೋಲ, ರೆಡ್ಡರಿಗೆ ನಿನ್ನ ಕೊಡಲೇನ ಕೋಲ. ರೆಡ್ಡರಿಗೆ ನಿನ್ನ ಕೊಡಲೇನ ಕೋಲ, ರೆಡ್ಡರಿಗೆ ನಿನ್ನ ಕೊಡಲೇನ ಕೋಲ. ರೆಡ್ಡೇರನ ಬಳೆವನ ಏನ ಹೇಳಲೆ, ಮಧ್ಯಾಹ್ನತನ ರೊಟ್ಟಿ ಬಡಿಲಾರೆ ಕೋಲ, ಮಧ್ಯಾಹ್ನತನ ರೊಟ್ಟಿ ಬಡಿಲಾರೆ ಕೋಲ.
ಹೊರಗಡೆ ಪೂರ್ತಿ ಆರತಿ ಹಾಡುಗಳು, ಗೌರಿ ಹುಣ್ಣಿಮೆಯ ಹಾಡುಗಳು ನಡೆಯಾಕತ್ತಿದ್ದು ಜೋರಾಗಿ. ಸೊ ಒಳಗಡೆ ಬಂದು ಸೀರೆನೆಲ್ಲ ಉಡಿಸಿ ಅರಿಶಿನ ಕುಂಕುಮ ಕೊಟ್ಟು ಆ ದಂಡಿನೆಲ್ಲ ಕಟ್ಟಬೇಕಾಗಿತ್ತು. ಸೊ ಆ್ಯಕ್ಚುಲಿ ಇವಾಗಿನ ಕಾಲದ ಮದುವೆಗಳು ಏನಾಗ್ತಾವ ಅಂದ್ರೆ ಟ್ರೆಂಡಿಂಗ್ ತಕ್ಕಂಥ ಈ ಒಂದು ಸಂಪ್ರದಾಯಗಳನ್ನು ಜಾಸ್ತಿ ಪಾಲಿಸೋದು ಕಡಿಮೆನೇ ಅಂತ ಹೇಳ್ತೀನಿ. ಸೊ ನಮ್ಮ ನನ್ನ ಮದುವೆಯಲ್ಲಿ ಎಲ್ಲ ಸಂಪ್ರದಾಯಗಳು ಪ್ರತಿಯೊಂದು ನಡಿಲೇಬೇಕು ಅಂತಂದು ನಾವೆಲ್ಲರೂ ಅಂದ್ಕೊಂಡಿದ್ದ ಕಾರಣಕ್ಕೆ ನಾವು ಅಡ್ವಾನ್ಸ್ ಆಗಿ ಬಂದು ಈ ಒಂದು ಆರತಿ ಕೊಡೋ ಸಾ ಒಂದು ಕಾರ್ಯಕ್ರಮನ ನಡ್ಸಾತೇವಿ. ಸೊ ಈ ಒಂದು ಆರತಿ ಕೊಡು, ಸಕ್ಕರೆ ಗೊಂಬೆ ಆರತಿ ಕೊಡು ಬದ್ಲಿ ನೀವು ಆಲ್ಮೋಸ್ಟ್ ಸ್ವೀಟ್ ಆಮೇಲೆ ಪೇಡೆ ಗಿಡ ಕೊಡ್ಬೋದು ಅಂತಂದು ಇವಾಗಿನವರು ಹೇಳ್ಬೋದು. ಬಟ್ ಈ ಒಂದು ಸಂಪ್ರದಾಯ ಆರತಿಗಳನ್ನು ಕೊಟ್ಟು ಗೌರಿ ಗೌರಿ ಹುಣ್ಣಿಮೆಗೆ ಬೆಳಗಿಸೋದು ಈ ಒಂದು ಸಂಪ್ರದಾಯ ಭಾಳ ದಿನದಿಂದ ನಡ್ಕೊಂಬಂದೈತಿ ಅಂತ ನಾ ಕೇಳ್ಪಟ್ಟೇನಿ. ಸೊ ಈ ಒಂದು ಸಕ್ಕರೆ ಗೊಂಬೆಗಳನ್ನು ಹಚ್ಚಿ ಹಾಕಿ ಮದುಮಗಳಿಗೆ ಕೊಡೋದ್ರಿಂದ ಏನಾಗುತ್ತೆ, ಅದರಲ್ಲಿರೋ ಸ್ವೀಟ್ ಆಮೇಲೆ ಗೊಂಬೆ ಆಕಾರಗಳು, ಮೃದು ಮನಸ್ಸಿನ ಗೊಂಬೆ ಆಕಾರಗಳನ್ನೆಲ್ಲಾನು ನೋಡಿ ಅವಳು ಬರುವಂಥ ಮನೆಗೆ ಏನೈತಿ ಶುಭ ಸಂಕೇತವಾಗಿ ಸಿಹಿ ಮನಸ್ಸಿನಿಂದ ಬರಲಿ, ಆ ಗೊಂಬೆಗಳು ಹೇಳುವಂಥ ಒಂದೊಂದು ಒಂದು ಸಂದೇಶಗಳನ್ನೆಲ್ಲಾನು ಅವಳು ಅರ್ಥ ಮಾಡ್ಕೊಳ್ಳಿ ಅನ್ನೋ ಒಂದು ಥೀಮ್ ಇಟ್ಕೊಂಡು ನಮ್ಮ ಹಿರಿಕರು ಈ ಒಂದು ಸಂಪ್ರದಾಯನ ಮಾಡಿದಾರಂತನ ನಾ ಅನ್ಕೊತೀನಿ. ಸೊ ನಿಮಗೂ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಆ್ಯಕ್ಚುಲಿ ಏನೈತಿ, ನನಗೆ ಆಫ್ಲೈನ್ ಕಮೆಂಟ್ಸ್ ಸಿಕ್ಕಾಪಟ್ಟೆ ಬರಾಕತ್ತವು. ನಾ ಅಲ್ಲಿ ಮಂಗಳೂರು ಹೋದಾಗೂ ಕೂಡ ನನಗೆ ತುಂಬ ಜನ ಭೇಟಿ ಆದವರೆಲ್ಲರೂ ನಿಮ್ಮ ವ್ಲಾಗ್ಸ್ ನಮಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾವಂತ ಹೇಳಿದ್ರು. ಸೊ ಅವರಿಗೂ ಕೂಡ thanks ಹೇಳ್ತೀನಿ. ಆಮೇಲೆ ಅವರು ಕೊಮ ಕಮೆಂಟ್ ಮಾಡಾತಿಲ್ಲ ನನ್ನ ವ್ಲಾಗ್ಸ್ಗೆ. ಸೊ ಈ ಒಂದು ವ್ಲಾಗ್ಸ್ ಮೂಲಕ ಹೇಳ್ತೀನಿ. ಸೊ ಆಫ್ಲೈನ್ ಕಮೆಂಟ್ಸ್ ಕೂಡ ಇಷ್ಟ ಆಗ್ತವು, ಆನ್ಲೈನ್ ಕೂಡ ಕಮೆಂಟ್ಸ್ ಮಾಡಿರಿ. ಸೊ ಈ ಒಂದು ಶಾಸ್ತ್ರದ ಬಗ್ಗೆ ನಿಮ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಕಡೆನೂ ಈ ಒಂದು ಸಂಪ್ರದಾಯ ನೀವು ಪಾಲಿಸ್ತೀರೇನೋ ಅಂತಂದು ನಮಗೂ ಕೂಡ ತಿಳಿಸ್ರಿ. ಎಲ್ಲಾನು ದಂಡಿನ ಏನೈತಿ ಪೂರ್ತಿ ಎಲ್ಲರೂ ಒಂದು ಐದು ಮ ಜನ ಮುತ್ತೈದೆಗಳ ಮುಖಕ್ಕೆ ಈ ಥರ ಹಿಡಿದು ಆಮೇಲೆ ಮದುಮಗಳಿಗೆ ಈ ದಂಡಿನ ಕಟ್ಟಬೇಕು. ಸೊ ಅದು ಮದುಮಗಳಿಗೆ ಆರತಿ ಕೊಡೋಕ್ಕೂ ಮುಂಚೆ ಅವ್ರ ಮಗಳ ಏನೈತಿ ಸಣ್ಣ ಹುಡುಗಿನ ಕುಂದ್ರಿಸಿ ಅವಳಿಗೂ ಕೂಡ ಒಂದಿಷ್ಟು ಹೂವು ಅರಿಶಿನ ಕುಂಕುಮನ ಹಚ್ಚಿ ಅವಳಿಗೂ ಒಂದು ಪ್ಲೇಟಲ್ಲಿ ಆರತಿಗಳನ್ನು ಹೊಂದಿಸಿ ಅವಳಿಗೂ ಒಂದು ಕೂಡ ಒಂದು ಪ್ಲೇಟ್ನ ಆರತಿ ಕೊಡ್ಬೇಕು ನಾವು. ಅದು ಕೂಡ ಒಂದು ಸಂಪ್ರದಾಯ ನಮ್ಮದು. ಮದುಮಗಳು ಒಬ್ಬಂಟಿಯಾಗಿ ಕೂತ್ಕೊಂಡು ಈ ಒಂದು ಶಾಸ್ತ್ರ ಮಾಡಿಸ್ಕೊಳ್ಳೋ ಹಾಗಿಲ್ಲ, ಜೊತೆಗೆ ಒಂದು ಹುಡುಗಿನ ಕುಂದರ್ಸ್ಕೋಬೇಕು. ಈ ಒಂದು ಶಾಸ್ತ್ರ ನಿಮ್ಮ ಕಡೆನೂ ಮಾಡ್ತಾರ ಅಂತ ಅನ್ಕೊಂತೀನಿ. ಕೂಡ ಫಸ್ಟ್ ಟೈಮ್ ಈ ಒಂದು ಸಂಪ್ರದಾಯನ ಪಾಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಸಿಕ್ಕಾಪಟ್ಟೆ ಖುಷಿ ಆಯ್ತು ಅಂತ ನಾ ಹೇಳ್ತೀನಿ. ಸೊ ಮನೆ ಹೆಣ್ಮಗಳಾಗಿ ಇದು ನನ್ನ ಕರ್ತವ್ಯ ಕೂಡ, ಹಾಗೆ ಒಂದು ಆಪರ್ಚುನಿ ಕೂಡ ಆಪರ್ಚುನಿಟಿ ಕೂಡ ನಮ್ಮ ಒಂದು ಸಂಪ್ರದಾಯಗಳನ್ನು ಕಲೀಲಿಕ್ಕೆ ನನಗೆ. ಮದುಮಗಳು ಆರತಿ ಪ್ಲೇಟ್ನ ನಾವು ಕೊಟ್ಟಿರುವಂಥ ಆರತಿ ಪ್ಲೇಟ್ನ ಹೊರಗಡೆ ಹಿಡ್ಕೊಂಬಂದು ತುಳಸಿ ಕಟ್ಟೆ ಅಥವಾ ನಾವು ಗೌರಮ್ಮನ್ನ ಕುಂದರ್ಸಿರ್ತೀವಿ. ಸೊ ಅಲ್ಲಿ ಗೌರಮ್ಮಗಳನ್ನ ಕುಂದರ್ಸೋದಿಲ್ಲ ಯಾರು ಕೂಡ. ಸೊ ಅದಿಲ್ಲದೆ ಇರೋ ಕಾರಣ ಆಪ್ಷನ್ ಆಗಿ ನಾವು ತುಳಸಿ ಕಟ್ಟೆಗೆ ಈ ಥರ ಆರತಿ ಬೆಳಗಿ ಹೂವನ್ನೆಲ್ಲನೂ ಮುಡಿಸ್ಬೇಕು. ಸೊ ನೆಕ್ಸ್ಟ್ ಏನೈತಿ, ಅವ್ರ ಜೊತೆ ಇರುವಂಥ ಒಬ್ಬ ಸಣ್ಣ ಹುಡುಗಿ ಇರ್ತಾಳೆ, ಅವಳು ಕೂಡ ಬೆಳಗಬೇಕು. ಅದಾದಮೇಲೆ ಚಂದ್ರಮ್ಮನ ಹುಡುಕ್ಬೇಕು. ಸೊ ಹುಣ್ಣಿಮೆ ಚಂದ್ರನಿಗೂ ಕೂಡ ಮೊದಲನೇ ಆರತಿನ ಬೆಳಗಿ ಅವನಿಗೂ ಕೂಡ ಆರತಿನ ಸಲ್ಲಿಸ್ಬೇಕು. ಸೊ ನಮ್ಮನೆ ಅತ್ತಿಗೆ ಕೂಡ ಚಂದಪ್ಪನ ಹುಡುಕಾಡಕತ್ತಾರ. ಸೊ ಚಂದಮಾಮ ಎಲ್ಲೋ ದಕ್ಕಿಸ್ಕೊಂಡಾನಂತ. ಸೊ ನಮ್ಮ ಪೃಥ್ವಿ ಹುಡುಕಿ ಹೇಳಿದ ಇಲ್ಲದಾನ್ ಬರ್ರಿ ಅಂತಂದು. ಸೊ ಅಲ್ಲಿ ಹೋಗಿ ಇವರೆಲ್ಲರೂ ಕೂಡಿ ಆರತಿನ ಬೆಳಗಾಕತ್ತಾರ ನೋಡ್ರಿ ಇವಾಗ.
ಸೊ ಫೈನಲಿ ನಮ್ಮ ಚಂದಮಾಮನೂ ಕೂಡ ಸಿಕ್ಕ. ಸೊ ಅವನಿಗೂ ಕೂಡ ಆರತಿನೆಲ್ಲ ಬೆಳಗಿ, ಅದಾದಮೇಲೆ ಬಾಕ್ಲಿಗೆ ಅಂದ್ರೆ ಹೊಸ್ಲಿಗೆ ಕೂಡ ಆರತಿ ಬೆಳಗಿ, ಅಲ್ಲಿ ಕೂಡ ಹೂವನ್ನೆಲ್ಲನೂ ಹಾಕಿ ಆಮೇಲೆ ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ಅದಾದಮೇಲೆ ಅಲ್ಲೇನು ಪ್ಲೇಟ್ ಒಳಗೆ ಸಕ್ಕರೆ ಗೊಂಬೆ ಇರ್ತೈತಲ್ಲ, ಅವನ್ನ ಏನೈತಿ ಒಂದೆರಡು ತೊಗೊಂಡು ಎರಡು ದಿನ ಬೆಳಗಬೇಕು. ಎರಡು ಇವತ್ತು ಆಮೇಲೆ ನಾಳೆ ಕೂಡ ಎರಡು ದಿನ ಆ, ಇದೇ ಥರ ಸೇಮ್ ರೊಟೀನಲ್ಲಿ ಬೆಳಗಿ ಅದಾದಮೇಲೆ ಸಕ್ಕರೆ ಗೊಂಬೆನ ತಿನ್ಬೋದು. ಆಮೇಲೆ ಮನೆ ಪಕ್ಕದವ್ರಿಗೆ ಕೂಡ ಹಂಚ್ಬೋದು. ಈ ಒಂದು ಸಂಪ್ರದಾಯ ನಮ್ಮ ಕಡೆ. ಇಷ್ಟು ಆರತಿ ಬೆಳಗೋ ಕಾರ್ಯಕ್ರಮ ಆದಮೇಲೆ ಸಖತ್ತಾಗಿರೋ ಊಟದ ಅರೇಂಜ್ಮೆಂಟ್ ಮಾಡಿದ್ರು. ಸೊ ಫುಲ್ಲಾಗಿ ಊಟ ಎಲ್ಲ ಮುಗಿಸಿ ಅದಾದಮೇಲೆ ಕುಂಕುಮ ತೊಗೊಂಡು ಆ, ಆಮೇಲೆ ನಮ್ಮ ಮನೆ ಕಡೆ ಹೊರಟ್ವಿ ನಾವು. ಸೊ ನೆಕ್ಸ್ಟ್ ಗೃಹ ಪ್ರವೇಶದ ವ್ಲಾಗ್ಸ್ ಬರುವುದವ್ರಿ. ಸೊ ಸ್ಟೇ ಟ್ಯೂನ್ಡ್ ಅಂತ ಹೇಳ್ಕೋತಾ, ಸೊ thanks for watching. ಈ ವ್ಲಾಗ್ ನಿಮಗೆ ಇಷ್ಟ ಆಗೈತೆ ಅನ್ಕೋತೀನಿ. ಬಾಯ್.